ಕನ್ನಡಿಗರ ಆಕ್ರೋಶಕ್ಕೆ ಮಂಡಿಯೂರಿರುವಂತದ್ದು ಸೋನು ನಿಗಮ್. ಕನ್ನಡಿಗರ ಬಗ್ಗೆ ಗಾಂಚಲಿ ಮಾತನಾಡಿದ್ದಂತಹ ಸೋನು ನಿಗಮ್ ಈಗ ತಂಡ. ಕೊನೆಗೂ ಕನ್ನಡಿಗರಿಗೆ ಕ್ಷಮೆ ಕೇಳಿದ್ದಾರೆ ಗಾಯಕ ಸೋನು ನಿಗಮ್. ವ್ಯಾಪಕ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಈಗ ಸೋನು ನಿಗಮ್ ಬುದ್ಧಿ ಕಲಿತಂತೆ ಕಾಣಿಸ್ತಾ ಇದೆ. ಕನ್ನಡಿಗರ ಆಕ್ರೋಶಕ್ಕೆ ಕೊನೆಗೂ ಮಂಡಿಯೂರಿದ್ದಾರೆ ಸೋನು ನಿಗಮ್. ಕನ್ನಡಿಗರ ಬಗ್ಗೆ ಗಾಂಚಲಿ ತೋರಿಸಿದ್ದಂತ, ಗಾಂಚಲಿ ಮಾತುಗಳನ್ನಾಡಿದ್ದಂತ ಸೋನು ನಿಗಮ್ ಈಗ ತಂಡ ಹೊಡೆದಿದ್ದಾರೆ. ಕೊನೆಗೂ ಕನ್ನಡಿಗರಿಗೆ ಕ್ಷಮೆ ಕೇಳಿರುವಂತದ್ದು ಗಾಯಕ ಸೋನು ನಿಗಮ್. ಸಾರಿ ಕರ್ನಾಟಕ, ನಿಮ್ಮ ಮೇಲೆ ನನಗಿರುವ ಪ್ರೀತಿ ದೊಡ್ಡದು, ನನ್ನ ಅಹಂಕಾರಕ್ಕಿಂತ ಕನ್ನಡಿಗರಾದ ನಿಮ್ಮ ಪ್ರೀತಿ ದೊಡ್ಡದು, ನಾನು ನಿಮ್ಮನ್ನ ಯಾವಾಗಲೂ ಪ್ರೀತಿಸ್ತೀನಿ ಅಂತ ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿರುವಂತದ್ದು ಸೋನು ನಿಗಮ್. ಯಾರಿಂದಲೂ ಯಾವುದೇ ಅವಮಾನವನ್ನ ಸಹಿಸಿಕೊಳ್ಳುವವನಲ್ಲ, ನನಗೆ 51 ವರ್ಷ, ಜೀವನದ ಎರಡನೇ ಹಂತದಲ್ಲಿದ್ದೀನಿ ಅಂತ ಸೋನು ನಿಗಮ್ ಪೋಸ್ಟ್ ಹಾಕೊಂಡಿದ್ದಾರೆ. ಸ್ಯಾಂಡ್ಲ್ವುಡ್ನಿಂದ ಬ್ಯಾನ್ ಹೇಳಿಕೆಯ ಬೆನ್ನಲ್ಲೇ ಸೋನು ನಿಗಮ್ ಕ್ಷಮೆ ಕೇಳಿದ್ದಾರೆ. ಭಾಷೆ, ಸಂಸ್ಕೃತಿ, ಸಂಗೀತ ಹಾಗೂ ರಾಜ್ಯ ಜನರ ಮೇಲೆ ಪ್ರೀತಿ ಹೊಂದಿದ್ದೀನಿ. ನೀವು ಯಾವ ತೀರ್ಪು ನೀಡಿದ್ರೂ ಅದನ್ನ ಗೌರವದಿಂದ ಸ್ವೀಕರಿಸ್ತೀನಿ. ಕರ್ನಾಟಕದ ಕಾನೂನು ವ್ಯವಸ್ಥೆ, ಪೊಲೀಸ್ ಇಲಾಖೆಯ ಮೇಲೆ ಗೌರವ ಇದೆ. ನನ್ನಿಂದ ನಿರೀಕ್ಷಿಸಬಹುದಾದ ಎಲ್ಲ ಸಹಕಾರವನ್ನು ನಾನು ನೀಡ್ತೀನಿ. ನಾನು ಕರ್ನಾಟಕದಿಂದ ದೈವಿಕ ಪ್ರೀತಿಯನ್ನ ಪಡೆದಿದ್ದೀನಿ. ನಿಮ್ಮ ತೀರ್ಪು ಏನೇ ಆಗಿರ್ಲಿ, ಯಾವುದೇ ದ್ವೇಷವಿಲ್ಲದೆ ನೆನಪು ಮಾಡಿಕೊಳ್ತೀನಿ, ನಿಮ್ಮನ್ನ ಸದಾ ಗೌರವದಿಂದ ಜ್ಞಾಪಿಸಿಕೊಳ್ತೀನಿ ಅಂತ ಸೋನು ನಿಗಮ್ ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಕೊನೆಗೂ ಸಹ ಕನ್ನಡಿಗರ ಮುಂದೆ ಸೋನು ನಿಗಮ್ ಮಂಡಿ ಊರಿರುವಂತದ್ದು. ನಿಗಮ್ ಹಾಡದಂತೆ ಬ್ಯಾನ್ ಮಾಡಬೇಕು ಅಂತ ಒಂದ್ ಕಡೆ ಸೋನು ನಿಗಮ್ ಕನ್ನಡದಲ್ಲಿ ಹಾಡನ್ನೇ ಹಾಡಬಾರ್ದು ಅನ್ನೋದರ ನಿಟ್ಟಿನಲ್ಲಿ ಒಂದಷ್ಟು ಹೋರಾಟಗಳು ನಡೀತಾ ಇತ್ತು. ಅದರಂತೆ ನಿನ್ನೆಯಷ್ಟೇ ಫಿಲಂ ಚೇಂಬರ್ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ತು. ಇನ್ನು ಮುಂದೆ ಯಾವುದೇ ಕನ್ನಡ ಚಿತ್ರಗಳಲ್ಲಿ ಸೋನು ನಿಗಮ್ ಅವರನ್ನ ಹಾಡಿಸೋದಿಲ್ಲ ಅನ್ನುವ ನಿರ್ಧಾರಕ್ಕೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಬಂತು. ಅದಾದ್ಮೇಲೆ ಇನ್ನು ಮುಂದೆ ಸೋನು ನಿಗಮ್ಗೆ ಕರ್ನಾಟಕದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನ, ಸ್ಟೇಜ್ ಕಾರ್ಯಕ್ರಮಗಳನ್ನ, ವೇದಿಕೆ ಕಾರ್ಯಕ್ರಮಗಳನ್ನ ಕೊಡೋದಿಲ್ಲ ಅನ್ನುವ ನಿರ್ಧಾರಕ್ಕೂ ಸಹ ಬರಲಾಯಿತು. ಇಷ್ಟೆಲ್ಲ ಬಿಗಿ ಕ್ರಮಗಳು ಮತ್ತು ಕನ್ನಡಿಗರ ಆಕ್ರೋಶದ ನಂತರ ಸೋನು ನಿಗಮ್ ಈಗ ಕನ್ನಡಿಗರಿಗೆ ಕ್ಷಮೆ ಕೇಳಿರುವಂತದ್ದು. ನಿಮ್ಮ ಪ್ರೀತಿಯ ಮುಂದೆ ನನ್ನ ಅಹಂಕಾರ ಏನೇನೂ ಅಲ್ಲ, ನಿಮ್ಮ ಪ್ರೀತಿಯ ದೊಡ್ಡದು ನನ್ನ ಅಹಂಕಾರದ ಮುಂದೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅಂದರೆ ಇಷ್ಟೂ ದಿನಗಳ ಕಾಲ ಅಥವಾ ಆ ವೇದಿಕೆಯಲ್ಲಿ ಆವತ್ತು ತಾನು ಪ್ರದರ್ಶಿಸಿದ್ದು ಅಹಂಕಾರ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೆಲ್ಲದರ ನಡುವೆ ಕಾರಣನೇ ಇಲ್ಲದೆ ಕನ್ನಡಿಗರನ್ನ ಪೆಹಲ್ಗಾಮ್ ದಾಳಿಗೆ, ಕನ್ನಡದ ಪ್ರೀತಿಯನ್ನ ಪೆಹಲ್ಗಾಮ್ ದಾಳಿಗೆ ಈ ವ್ಯಕ್ತಿ ಹೋಲಿಸ್ತಾರೆ ಅನ್ನೋದಾದ್ರೆ ಆತನ ಮನಸ್ಥಿತಿ ಯಾವ ಮಟ್ಟಕ್ಕೆ ಇತ್ತು ಅನ್ನುವಂಥದ್ದು ಯಾವುದೋ ಒಂದ್ ಎರಡು ಮೂರು ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂತಹ ಒಂದಷ್ಟು ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಂಡೇ ಈ ವ್ಯಕ್ತಿ ಅವತ್ತ ಆ ರೀತಿಯಾಗಿ ಮಾತನಾಡಿರ್ತಕ್ಕಂಥದ್ದು. ಈ ವ್ಯಕ್ತಿಗೆ ಗೊತ್ತಿಲ್ಲ ಒಂದ್ ಎರಡು ಮೂರು ಘಟನೆಗಳೇನ್ ನಡೀತಾರ ಈ ಹಿಂದೆ, ಅದರ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಸೋನು ನಿಗಮ್ಗೆ ಗೊತ್ತಿರ್ಲಿಲ್ಲ. ಅವರ ಆಟಾಟೋಪ, ಹೊರಗಿನಿಂದ ಬಂದಿರತಕ್ಕಂಥವರ ಆಟಾಟೋಪ ಯಾವ ರೀತಿಯಾಗಿತ್ತು, ಕನ್ನಡಿಗರ ಮೇಲೆ ಯಾವ ರೀತಿಗೆ ದಬ್ಬಾಳಿಕೆ ಇತ್ತು ಅನ್ನೋದು ಬಹುಶಃ ಈ ವ್ಯಕ್ತಿ ನೋಡಿರ್ಲಿಲ್ಲ. ಸೊ ಅದಕ್ಕೆ ಆ ಎಲ್ಲಾ ಘಟನೆಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಏನೋ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾರಣ ಸಿಕ್ತು, ಒಂದು ಅವಕಾಶ ಸಿಕ್ತು ಅಂತ ಹೇಳಿ ಮೊನ್ನೆ ಕನ್ನಡಿಗರನ್ನ ಅವಮಾನ ಮಾಡುವಂತ ಒಂದು ಕಾರ್ಯವನ್ನ ಈ ವ್ಯಕ್ತಿ ಮಾಡಿರುವಂತದ್ದು. ಸೊ ಹಾಗಾಗಿ ಕನ್ನಡಿಗರು ಯಾವತ್ತೂ ಸಹ ಈತನನ್ನ ಕ್ಷಮಿಸೋದಿಲ್ಲ ಅನ್ನುವ ವಿಚಾರ ವ್ಯಾಪಕ ಆಕ್ರೋಶ ವ್ಯಕ್ತವಾಯಿತು ಮತ್ತು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಪ್ರತಿಯೊಬ್ಬರು ಸಹ ಆಗ್ರಹಿಸಿದ್ರು. ಈಗಿರ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಸೋನು ನಿಗಮ್ ಅವರು ವೇದಿಕೆಯ ಮೇಲೆ ಕನ್ನಡದ ಮೇಲೆ ಅವಮಾನವನ್ನು, ಕನ್ನಡಿಗರಿಗೆ ಅವಮಾನ ಮಾಡುವಂತ ಒಂದು ಕಾರ್ಯವನ್ನ ಮಾಡ್ತಾರೆ. ಅದಾದ ಮೇಲೆ ಮತ್ತೆ ಅದಕ್ಕೆ ಒಂದು ಪ್ರಾಯಶ್ಚಿತ್ತತೆಯನ್ನು ಪಡ್ಕೊಂಡ್ರ ಇಲ್ಲ, ಮತ್ತೆ ಅದನ್ನ ಸಮರ್ಥಿಸಿಕೊಳ್ಳುವ ಕಾರ್ಯವನ್ನ ಸೋನು ನಿಗಮ್ ಅವರು ಮಾಡ್ತಾರೆ. ಯಾವ ರೀತಿಗೆ? ವಿಡಿಯೋ ಮಾಡೋದರ ಮೂಲಕ. ಆದರೆ ಈಗ ಕ್ಷಮಾಪಣೆ ಮಾತ್ರ ಯಾಕಪ್ಪ ಬರ್ದು ಟೈಪಿಂಗ್ ಮಾಡಿ ನೀವು ಹಾಕಿದ್ದೀರಿ, ಅದಕ್ಕೊಂದು ವಿಡಿಯೋ ಮಾಡಿ ಬಿಡಿ ನೋಡೋಣ. ವಿಡಿಯೋ ಮಾಡಿ ನಿಮ್ಮ ಈಗೋ, ನಿಮ್ಮ ಅಹಂಕಾರ ಏನು ಎಲ್ಲ ಹೋಗ್ಬಿಟ್ಟಿದೆ ಅಂತ ಏನು ಹೇಳ್ತಾ ಇದ್ದೀರಲ್ಲ, ಈಗಲೂ ಸಹ ಒಂದು ವಿಡಿಯೋ ಮಾಡಿ ಬಿಡಿ, ಆ ವಿಡಿಯೋದಲ್ಲಿ ಹೇಳಿ, ಈ ವಿಡಿಯೋದಲ್ಲೇ ಕ್ಷಮಾಪಣೆ ಕೊಡಿ. ಯಾಕಂದ್ರೆ ಯಾವ ನಿಮ್ಮ ಮುಖ, ನಿಮ್ಮ ಫೇಸ್ನ ತೋರಿಸ್ಕೊಂಡು ವಿಡಿಯೋದಲ್ಲೇ ತಾವು ಇದ್ರ ಬಗ್ಗೆ ಮಾತನಾಡಿರೋದಲ್ವಾ, ವಿಡಿಯೋ ಮುಖೇನೇ ನೀವು ಕ್ಷಮೆ ಕೋರಬಹುದಲ್ಲ. ಯಾಕೆ ಹಿಂಗೆ ತಾವು ಒಂದು ರೀತಿಗೆ ಹೈಡ್ ಆಗುವಂತ ಒಂದು ಕೆಲಸವನ್ನ ಯಾಕೆ ಮಾಡ್ತಾ ಇದ್ರಿ, ಮುಖ ಮುಚ್ಕೊಳ್ಳುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ? ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಸಂದರ್ಭದಲ್ಲಿ ಮಾತ್ರ ಬಹಿರಂಗವಾಗಿ ಬಂದು ಮಾತನಾಡ್ತೀರಿ, ಆದ್ರೆ ಕ್ಷಮೆ ಮಾತ್ರ ಎಲ್ಲ ಒಂದ್ ಕಡೆ ಮುಖ ಮುಚ್ಕೊಂಡು ಹೈಡ್ ಆಗಿ ಈ ರೀತಿಯಾಗಿ ನಾಲ್ಕು ಪದಗಳನ್ನ ಟೈಪ್ ಮಾಡಿ ಕಳಿಸ್ಬಿಡೋದು. ಸೊ ಹಾಗಾಗಿ ಈಗ ಇವ್ರು ಕೇಳಿರ್ತಕ್ಕಂಥ ಕ್ಷಮೆ ಏನಿದೆ, ಈ ಕ್ಷಮೆಗೆ ನಿಜಕ್ಕೂ ಸೋನು ನಿಗಮ್ ಅವರು ಅರ್ಹರಾ ಇಲ್ವಾ ಅನ್ನೋದನ್ನ ಕನ್ನಡದ ಜನತೆ ನಿರ್ಧಾರ ಮಾಡಬೇಕಾಗಿದೆ.